ನಮಸ್ಕಾರ, suddi mrudanga ನ್ಯೂಸ್ಗೆ ಸ್ವಾಗತ. ನಾನು ಎಚ್.ಎಸ್. sudhindra kumar. ಮುಖ್ಯಾಂಶಗಳು. ಸೆಟಲೈಟ್ ಕ್ಲಬ್ ಈಜುಕೊಳ ಉದ್ಘಾಟಿಸಿದ ಸೋಮಶೇಖರ್. ಎಲ್ಲ ಚುನಾವಣೆಯಲ್ಲೂ ನಾನು ಹೀಗೆ ಕೆಲಸ ಮಾಡುವುದು ಎಸ್.ಟಿ.ಎಸ್. ಕ್ಷೇತ್ರದ ನಿರುದ್ಯೋಗಿಗಳಿಗೆ ಉದ್ಯೋಗ ಕಲ್ಪಿಸುವೆ ಕೆ.ಎಂ. ಕೃಷ್ಣಯ್ಯ. ಕೃಷ್ಣಯ್ಯಗೆ ಸಾರಥಿಯಾದವರು ಎಸ್.ಟಿ. ಸೋಮಶೇಖರ್. ಉಮಾಶಂಕರ್. ಕೆಂಗೇರಿ ಉಪನಗರದ ಸೆಟಲೈಟ್ ಕ್ಲಬ್ನಲ್ಲಿ ಈಜುಕೊಳವನ್ನು ಕ್ಷೇತ್ರದ ಶಾಸಕ ಎಸ್.ಟಿ. ಸೋಮಶೇಖರ್ ಉದ್ಘಾಟಿಸಿದರು. ಅನೇಕ ವರ್ಷಗಳಿಂದ ಈಜುಕೊಳ ಆರಂಭಿಸುವುದಾಗಿ ಹೇಳುತ್ತಿದ್ದ ಪದಾಧಿಕಾರಿಗಳು ಕಡೆಗೂ ಇಂದು ಈಜುಕೊಳವನ್ನು ನಿರ್ಮಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಕ್ಷೇತ್ರದ ಶಾಸಕ ಸೋಮಶೇಖರ್ ಈಜುಕೊಳ ಉದ್ಘಾಟಿಸಿ ಕ್ಲಬ್ಬಿನ ಸದಸ್ಯರಿಗೆ ಅಗತ್ಯವಾದ ಸೌಕರ್ಯಗಳನ್ನು ನೀಡಬೇಕಾದ್ದು ಕ್ಲಬ್ಬಿನ ಪ್ರತಿನಿಧಿಗಳ ಕರ್ತವ್ಯ ಎಂದು ಹೇಳಿದರು. ಉದ್ಘಾಟನಾ ಸಮಾರಂಭದಲ್ಲಿ ಅಧ್ಯಕ್ಷ ಬಸವರಾಜ್, ಕಾರ್ಯದರ್ಶಿ ಪುಟ್ಟಸ್ವಾಮಿ, ನಿರ್ದೇಶಕರಾದ ರಮೇಶ್ ಜಂಗಮ, ಕೆವೈ ಕೃಷ್ಣ, ಸೊನ್ನೆನಹಳ್ಳಿಯ ರಮೇಶ್, ಮಂಜುನಾಥಯ್ಯ, ಕೆಎಚ್ ರಾಮಮೂರ್ತಿ, ಮಹದೇವ್ ಸೇರಿದಂತೆ ಹಲವರು ಪಾಲ್ಗೊಂಡಿದ್ದರು. ನಾನು ಬೆಂಬಲಿಸಿದ ಎಲ್ಲ ಅಭ್ಯರ್ಥಿಗಳಿಗೂ ಇದೇ ರೀತಿ ಕಾರ್ಯನಿರ್ವಹಿಸುತ್ತೇನೆ. ನನ್ನ ಚುನಾವಣೆಯಲ್ಲಿ ಅವರು ಕೆಲಸ ಮಾಡುತ್ತಾರೆ, ನಾನು ಅವರ ಚುನಾವಣೆಯಲ್ಲಿ ಕಾರ್ಯ ಮಾಡುವುದು ನನ್ನ ಕರ್ತವ್ಯ. ಕೇವಲ ಹಾಲಿನ ಡೈರಿ ಚುನಾವಣೆಯಲ್ಲಿ ಅಲ್ಲ, ಮುಂಬರುವ ಗ್ರಾಮ ಪಂಚಾಯಿತಿ, ತಾಲೂಕು ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ ಅಲ್ಲದೆ ಗ್ರೇಟರ್ ಬೆಂಗಳೂರು ಚುನಾವಣೆಯಲ್ಲಿಯೂ ಇದೇ ರೀತಿ ಕಾರ್ಯವನ್ನು ನಿರ್ವಹಿಸುತ್ತೇನೆ ಎಂದು ಯಶವಂತಪುರ ಕ್ಷೇತ್ರ ಶಾಸಕ ಮಾಜಿ ಸಹಕಾರ ಸಚಿವ ಎಸ್.ಟಿ. ಸೋಮಶೇಖರ್ ಹೇಳಿದರು. ಅವರು ಕೆಂಗೇರಿ ಉಪನಗರದ ಬಂಡೇಮಠದ ಶಿವಯೋಗಿಗಳ ಭವನದಲ್ಲಿ ನಡೆದ ಬೆಂಗಳೂರು ದಕ್ಷಿಣ ತಾಲೂಕು ಹಾಲು ಉತ್ಪಾದಕರ ಸಹಕಾರ ಸಂಘಕ್ಕೆ ಆಯ್ಕೆಯಾದ ಕೆ.ಎಂ. ಕೃಷ್ಣಯ್ಯ ಅವರನ್ನು ಅಭಿನಂದಿಸಿ ಮಾತನಾಡುತ್ತಿದ್ದರು.
ರಾಜಕಾರಣ ಮಾಡಬೇಕು ಇವ್ರೆ, ಆದರೆ ಈ ಥರ ರಾಜಕಾರಣವನ್ನು ನಾನು ಯಾವತ್ತೂ ಕೂಡ ಮಾಡಲಿಲ್ಲ. ಈ ಒಂದು ಗ್ರಾಮ ಪಂಚಾಯತಿ ಚುನಾವಣೆನೂ ನಾನು ಇದೇ ಥರ ಮಾಡ್ತೀನಿ ರೀ. ಯಾರಾದರೂ ನನ್ನ ಕಾನ್ಸ್ಟಿಟ್ಯೂನ್ಸಿಲಿ ಒಬ್ಬ ಹೇಳಿ, ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಚುನಾವಣೆನೂ ಇದೇ ಥರ ಮಾಡ್ತೀನಿ, ಕಾರ್ಪೊರೇಷನ್ ಚುನಾವಣೆನೂ ಇದೇ ಥರ ಮಾಡ್ತೀನಿ. ಯಾಕೆ ಅಂದರೆ ಇವರೆಲ್ಲ ಸೇರಿ ನನ್ನ ಚುನಾವಣೆ ಮಾಡ್ತಾರೆ. ಯಾವನಾರ ಕ್ಷೇತ್ರದಲ್ಲಿ ಹೇಳಿ, ತಾಲೂಕು, ಜಿಲ್ಲಾ, ಗ್ರಾಮ ಪಂಚಾಯತಿ, ಕಾರ್ಪೊರೇಷನ್ ಸೋಮಶೇಖರ ಯಾವತ್ತೂ ಸಹಾಯ ಮಾಡೋದಿಲ್ಲ, ಸಪೋರ್ಟ್ ಮಾಡೋದಿಲ್ಲ, ನಮ್ಮ ಚುನಾವಣೆಗೆ ಅವನು ಬರೋದಿಲ್ಲ ಅಂತ ಹೇಳಿ ಯಾವನು ಹೇಳಲಿಕ್ಕೆ ಸಾಧ್ಯನೇ ಇಲ್ಲ.
ನಂಬಿಕೆಗೆ ಯಾವತ್ತೂ ನಾನು ಮೋಸ ಮಾಡೋದಿಲ್ಲ. 100ಕ್ಕೆ 100 ಸಹಾಯ ಮಾಡೋಕ್ಕಾಗದೇ ಇರ್ಬೋದು, ಯಾವತ್ತು ಅನ್ಯಾಯ ಯಾರಿಗೂ ಕೂಡ ನಾನು ಮಾಡ್ಲಿಕ್ಕೆ ಹೋಗೋದಿಲ್ಲ. ಇವತ್ತು ಕೃಷ್ಣಯ್ಯ JDS ಅಲ್ಲಿ ಇದ್ದ, ಅಫ್ಕೋರ್ಸ್ ಇರ್ಬೋದು. JDS ಅಲ್ಲಿ ಇದ್ದಂಥ ಸಮಯದಲ್ಲಿ ಕಾಂಗ್ರೆಸ್ ವಿರುದ್ಧ ಹೋರಾಟ ಮಾಡ್ತಾನೆ, BJP ವಿರುದ್ಧ ಹೋರಾಟ ಮಾಡ್ತಾನೆ. ಅವನು JDS ಅಲ್ಲಿ ಇದ್ದ ಹೋರಾಟ ಮಾಡ್ತಾನೆ, ನನ್ನ ವಿರುದ್ಧ ಹಲವಾರು ಸಾರಿ ಸಭೆ ಮಾಡ್ತಾನೆ, ಅವನಿಗೆ ಸಹಾಯ ಮಾಡಬಾರ್ದು ಅಂತ ಏನಾರು ಕಾನೂನು ಏನಾರು ಇದೆಯಾ?
ಉನ್ನತ ಮಟ್ಟದ ನಿರ್ದೇಶ
ಕಂಚಪ್ಪನವ್ರು ದಯಮಾಡಿ ವೇದಿಕೆಗೆ ಬರಬೇಕು.
ಎಲ್ಲ ನಮ್ಮ ಪಕ್ಷದ ಲೀಡರ್ಸ್ಗಳೇ ಮತ್ತು ಎಲ್ಲ ಹಾಲು ಉತ್ಪಾದಕರೇ, ಏನು ಇವತ್ತು ನಾವು ಅಭಿನಂದಿಸಬೇಕಾಗಿರೋದು ನಾವು ನಮ್ಮ ಎಸ್ ಟಿ ಸೋಮಶೇಖರ್ ಅವ್ರನ್ನ. ಯಾಕಂದರೆ ನಾವು ಬೆಂಗಳೂರು ಹಾಲು ಒಕ್ಕೂಟದಲ್ಲಿದ್ದು ಅವರು ನಮ್ಮಲ್ಲಿ ಎಸ್ ಟಿ ಸೋಮಶೇಖರ್ ಅವರು ಅವ್ರನ್ನ ವೃತ್ತಿಪರ ನಿರ್ದೇಶಕರಾಗಿ ನಮ್ಮಲ್ಲಿ ಕಳಿಸ್ಕೊಟ್ರು. ಅವ್ರು ಕಳಿಸ್ಕೊಟ್ಟಾದ್ಮೇಲೆ ಕೃಷ್ಣಯ್ಯನವರು ಯಾವ ರೀತಿ ಇದ್ದರು ಅಂದರೆ, ಬೆಂಗಳೂರು ಡೈರಿನಲ್ಲಿ ಏನಾದರೂ ಇವತ್ತು ಬೆಂಗಳೂರು ಡೈರಿ ಒಂದು ಸ್ವಚ್ಛವಾಗಿದೆ ಅಂತ ಅಂದ್ಕೊಂಡ್ರೆ ನಾವು ಅದಕ್ಕೆ
ಒಂದು ಶುಭ ಸಮಾರಂಭದಲ್ಲಿ ಒಂದು ಮಾತಾಡೋಕ್ಕೆ ಇಷ್ಟಪಡ್ತೇನೆ. ಇದು ಚುನಾವಣೆ ಡೈರಿ ಚುನಾವಣೆ ಥರ ಆಗಲಿಲ್ಲ.
ಸೇಮ್ MLA versus ಇನ್ನೊಂದು ಏನು ಚುನಾವಣೆ ನಡೆಯುತ್ತೆ, ಅದೇ ರೀತಿ ನಮ್ಮ ಕೃಷ್ಣಯ್ಯವರ ಎಲೆಕ್ಷನ್ ನಿಂತಿರಲಿಲ್ಲ, MLA ಅವರ ಎಲೆಕ್ಷನ್ ನಿಂತಿರೋ ಥರ ನಡೀತು. ದುಡ್ಡು ಕಾಸು ಅಂತ ಹೇಳಲೇಬಾರ್ದು. 5ರಿಂದ 10 ಲಕ್ಷ, 15 ಲಕ್ಷವರೆಗೂ ಕೂಡ ಒಂದೊಂದು ಓಟು ಖರ್ಚಾಗಿದೆ. ಅದು ನೆನೆಸ್ಕೊಂಡ್ರೆ ಭಯ ಆಗುತ್ತೆ. ಸಾಮಾನ್ಯ ಜನ ಬಡವರು ನಾವಿವತ್ತು ಚುನಾವಣೆ ಮಾಡೋಕ್ಕಾಗಲ್ಲ. ಅಂಥ ಪರಿಸ್ಥಿತಿಯಲ್ಲೂ ಸಹ ಈ ಒಂದು ಚುನಾವಣೆ ನಮಗೆ ಜೊತೆಲಿದ್ದವರೇ ಕೆಲವರು ಸಹ ನಾವು ಸುಮಾರು ಒಂದು 100 ಜನ 102 ಜನ ಇದ್ವಿ. ಆದರೂ.
ಶಾಸಕರು ಮುಂದೆ ನಿಂತಿದ್ದಾರೆ ಅಂತಂದ್ರೆ ಯಾವತ್ತಿಗೂ ಯಾರಿಗೂ ಸೋಲೇ ಇಲ್ಲ. ಅದಕ್ಕಷ್ಟೇ ತಾನೇ ಹೇಳ್ತೀವಿ ನಾವು, ಸೋಲಿಲ್ಲದ ಸರದಾರ ನಮ್ಮ ಎಸ್.ಟಿ.ಎಸ್ ಅಂತ ಹೇಳಿ. ಸೊ ಅವರು ಈ ಯಾವುದೇ ಒಂದು ಕೆಲಸವನ್ನ ಪಟ್ಟು ಹಿಡಿದು ನಿಂತು ಅಂತಂದ್ರೆ ಅವರಿಗೆ ಸೋಲೇ ಇಲ್ಲ. ಹಾಗಾಗಿ ನಮ್ಮ ಕೃಷ್ಣಪ್ಪನವ್ರನ್ನು ಈಗ.
ಸಾಹೇಬರ ಕೈ ಹಿಡಿದು ಅವರ ಮಾಡಿರ್ತಕ್ಕಂಥ ಅಭಿವೃದ್ಧಿ ಕೆಲಸಗಳಿಗೆ ತಮ್ಮ ಒತ್ತನ್ನ ಕೊಟ್ಟು ಗೆಲುವನ್ನ ತಂದುಕೊಟ್ಟಿದ್ದೀರಿ. ಚುನಾವಣೆಯ ದಿವಸ ಎಣಿಕೆ ಮುಗಿದ ನಂತರ ಶಾಸಕರನ್ನ ಭೇಟಿ ಮಾಡಿದಾಗ ಒಂದೇ ಮಾತು ಹೇಳಿದ್ದು, ಒಂದೇ ಒಂದು ಮತದಿಂದ ಗೆದ್ದವರು ವಿಧಾನಸೌಧದಲ್ಲಿ MLA ಅಂತ ಹೋಗ್ತಾನೆ, ಲಕ್ಷಾಂತರ ಮತಗಳಿಂದ ಕುಳಿತುಕೊಂಡು ಅವನೂ.
ವರ್ಷಗಳಿಂದ ಶಾಸಕರನ್ನವರ ಶಾಸಕರಾದ ಮೇಲೆ ನೋಡ್ತಾ ಇದ್ದೀನಿ. ಅವರು ಇವತ್ತು ಮೊದಲನೇ ಗೆಲುವಲ್ಲ, ಯಶವಂತಪುರ ಕ್ಷೇತ್ರದಲ್ಲಿ ಅವರ ನೇತೃತ್ವದಲ್ಲಿ ಹಾಲನ್ ಡೈರಿ ಡೈರೆಕ್ಟರ್ ಚುನಾವಣೆಯಲ್ಲಿ ಇದು ಮೂರನೇ ಹ್ಯಾಟ್ರಿಕ್ ಗೆಲುವು. ಆ ಹ್ಯಾಟ್ರಿಕ್ ಗೆಲುವಿಗೆ ಸನ್ಮಾನ್ಯ ಸೋಮಶೇಖರ್ ಗೌಡರು ಅಂತ ನಾನು ಹೇಳಲಿಕ್ಕೆ ನಾನು ಬಯಸ್ತೇನೆ.
ಈ ಕ್ಷೇತ್ರದಲ್ಲಿ, ಸಹಕಾರ ಕ್ಷೇತ್ರದಲ್ಲಿ, ಅದು ಹಾಲು ಡೈರಿಗೆ 222 ಕ್ಷೇತ್ರದಲ್ಲಿ ಯಾರೂ ಕೊಟ್ಟಿಲ್ಲ ಅಷ್ಟು ಅನುದಾನ. ಅಷ್ಟು ಅನುದಾನ ನಮ್ಮ ಶಾಸಕರು ಕೊಟ್ಟರು. ಎಲೆಕ್ಷನ್ ವಿಚಾರ ಹೇಳ್ತೀನಿ, ಏನೋ ಎಲೆಕ್ಷನ್ ನಮ್ಮ ಎದುರಾಳಿ ನಿಂತಿದ್ರು, ನನ್ನ ಪ್ರಕಾರ ಅವ್ರು ನನ್ನ ಎದುರಾಳಿ ಅಲ್ವೇ ಇಲ್ಲ. ಯಾಕೆ ಹೇಳ್ತೀನಿ ಗೊತ್ತಾ? ಕೆಲಸ ಮಾಡಿ ಯಾಕೆ ಯಾವತ್ತೂ ಓಟ್ ಕೇಳಬೇಕು. ಅವ್ರು ಯಾವುದಾದ್ರೂ.
ಬರಬೇಕು ಅಂತ ಕೇಳ್ಕೊಳ್ತಾ ಇದ್ದೀವಿ.
ದಯಮಾಡಿ ಎಲ್ಲ ಕೂತ್ಕೊಳ್ಳಿ.
ಕ್ಲಿಯರ್ ಮಾಡಲಿ.
ಚುನಾವಣೆ ನಡೆದ ಬಗ್ಗೆ ಹಾಗೂ ತಮ್ಮನ್ನು ವಿರೋಧಿಸಿದ ಬಗ್ಗೆ ಪೂರ್ಣವಾಗಿ ಸೋಮಶೇಖರ್ ವಿವರಿಸಿದರು. ಅದನ್ನು suddi mrudanga ವಿಶೇಷವಾಗಿ ಬಿತ್ತರಿಸಲಿದೆ. ಬೆಂಗಳೂರು ಹಾಲು ಉತ್ಪಾದಕರ ಸಂಘಕ್ಕೆ ನಿರ್ದೇಶಕನಾಗಿ ಆಯ್ಕೆಯಾಗಿ ಸಾಕಷ್ಟು ಯೋಜನೆಗಳನ್ನು ಹೊಂದಿದ್ದೇನೆ. ಮುಖ್ಯವಾಗಿ ಯಶವಂತಪುರ ಕ್ಷೇತ್ರದಲ್ಲಿ ವಾಸವಾಗಿರುವ ನಿರುದ್ಯೋಗಿ ಯುವಕರಿಗೆ ಉದ್ಯೋಗ ಕಲ್ಪಿಸುವ ಆಲೋಚನೆ ತಮಗಿದೆ. ಆ ನಿಟ್ಟಿನಲ್ಲಿ ಪ್ರಾಮಾಣಿಕ ಪ್ರಯತ್ನ ಮಾಡಲಾಗುವುದು ಎಂದು ಕೆ.ಎಂ. ಕೃಷ್ಣಯ್ಯ, ಕಾವೇರಿ ಕೃಷ್ಣಪ್ಪ ಸುದ್ದಿ ಮೃದಂಗಕ್ಕೆ ತಿಳಿಸಿದರು.
ಅವರು ಇಂದು ಹೊಯ್ಸಳ ವೃತ್ತದಿಂದ 6ನೇ ಮುಖ್ಯ ರಸ್ತೆಯವರೆಗೆ ಮೆರವಣಿಗೆಯ ಮೂಲಕ ಆಗಮಿಸಿ ನಿರ್ದೇಶಕ ಸ್ಥಾನದ ಅಧಿಕಾರ ಸ್ವೀಕರಿಸಿ ನಂತರ ಬಂಡೇಮಠದಲ್ಲಿ ನಡೆದ ಅಭಿನಂದನಾ ಸಮಾರಂಭದಲ್ಲಿ ಸುದ್ದಿ ಮೃದಂಗದೊಂದಿಗೆ ಮಾತನಾಡುತ್ತಿದ್ದರು. ಚುನಾವಣೆಗಳಲ್ಲಿ ಹಣಕ್ಕೆ ಕೆಲವರು ಆಸೆ ಪಟ್ಟಿದ್ದು ಬೇಸರ ತರಿಸಿದೆ. ಆದರೆ ತಾವು ಪ್ರಾಮಾಣಿಕವಾಗಿ ಕಾರ್ಯನಿರ್ವಹಿಸುವುದಷ್ಟೇ ಅಲ್ಲದೆ ಚುನಾವಣೆಗೆ ಮುಂಚೆ ಹೇಳಿದ ಹಲವು ಗುರಿಗಳನ್ನು ಮುಟ್ಟುವುದಾಗಿ ತಿಳಿಸಿದರು. ವಿಚಾರ ಪ್ರೀತಿಯ ಪಾರಿವಾಳ ಹಾರೋಯ್ತು, ಒಂದು ಪಾರಿವಾಳ ಬಂತು ಅಂತ, ಇದ್ರ ಬಗ್ಗೆ ತಾವೇನು ವಿಶ್ಲೇಷಣೆ ಮಾಡ್ತೀರಿ?
ಅದ್ರ ಬಗ್ಗೆ ನಾವೇನು ಮಾತಾಡಲ್ಲ ಸರ್.
ಈಗ ಚುನಾವಣೆಯಲ್ಲಿ ಗೆದ್ದಿದ್ದೀರಿ, ಆದರೆ ಎಲ್ಲೋ ಒಂದು ಕಡೆಗೆ ಮೋಸ ಆಯಿತು ಅನ್ನುವಂಥ ಸಾಕಷ್ಟು ಜಗ್ಗ ಜಾಹೀರಾಗ್ತಾ ಇದೆ. ಏನು ಅನ್ನಿಸ್ತದೆ ನಿಮ್ಗೆ? ಎಲ್ಲೋ ಒಂದು ಕಡೆ ನೋವು ಆಗ್ತಾ ಇಲ್ವಾ?
ನೋವು ಇದೆ. ಈಗ MLA ಅವರು ಇರ್ಬೋದು, ನಾನಿರ್ಬೋದು, ಡೈರಿಗಳಿಗೆ ಸಾಕಷ್ಟು ಕೆಲಸ ಮಾಡಿಕೊಟ್ಟಿದ್ದೀವಿ. ಆ ಕೆಲಸ ಮಾಡಿಕೊಟ್ರು ಜನ ದುಡ್ಡಿಗೆ ಆಸೆ ಪಟ್ರಲ್ಲ ಅಂತ ಒಂದು ನೋವು ಇದೆ.
ಈ ಮುಂದೆ ನೀವು ಚುನಾವಣೆ ಪೂರ್ವದಲ್ಲಿ ಹೇಳ್ತಾ ಇದ್ರಿ ನಾನು ಏನೇನು ಮಾಡ್ತೀನಿ ಅಂತ ಹೇಳಿದ್ದೆ, ಗೆದ್ದ ಮೇಲೂ ಅದೇ ಮಾತಿಗೆ ಬದ್ಧರಾಗಿದ್ದೀರಾ? ಏನು ಮಾಡ್ತೀರಿ?
ಅದೇ ಮಾತಿಗೆ ಬದ್ಧರಾಗಿದ್ದೀನಿ, ಅದು ಮಾಡೇ ತೀರ್ತೀನಿ.
ಏನೇನು ಯೋಜನೆಗಳಿದೆ?
ಸಾಕಷ್ಟು ಯೋಜನೆಗಳಿದೆ ನಮಗೆ. ಈ ಸಹಕಾರ ಸಂಘಗಳು ಹಳ್ಳಿಗಳಿಗಿಂತ ಬೆಂಗಳೂರು ಒಕ್ಕೂಟ ದೊಡ್ಡದು. ಆ ಒಕ್ಕೂಟನ ಡೆವಲಪ್ ಮಾಡಬೇಕಾಗಿದೆ. ಇನ್ನು ಮುಂದೆಗಡೆ ಏನೇನು ಹೊಸ ಕಾರ್ಯಕ್ರಮಗಳು ಹಾಕಬೇಕಾಗಿದೆ, ಆ ಬದಲಾವಣೆ ತರಬೇಕಾಗಿದೆ, ಅದನ್ನೆಲ್ಲನೂ ಬದಲಾವಣೆ ತರಲು ಪ್ರಯತ್ನ ಪಡ್ತೀನಿ.
ಕ್ಷೇತ್ರದಲ್ಲಿ ಏನಾದರೂ ನಿರುದ್ಯೋಗಿಗಳಿಗೆ ಉದ್ಯೋಗ ಕೊಡಿಸುವಂಥ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀರಾ ಅಂತ?
ಅದೊಂದು ಆಸೆ ಇದೆ ನನಗೆ. ನನ್ನ ಜೀವನದಲ್ಲಿ ನಮ್ಮ ಕ್ಷೇತ್ರಕ್ಕೆ ಒಂದು ಅಷ್ಟು ಜನಕ್ಕೆ ಉದ್ಯೋಗ ಕಲ್ಪಿಸ್ಕೊಡ್ಬೇಕು ಅನ್ನೋದು ನನಗೆ ಇದು ಇದೆ.
ಸೊ ಆ ಪ್ರಾಮಾಣಿಕ ಪ್ರಯತ್ನ ಆಯಿತು, 1 ಲಕ್ಷದ ಹುಡುಗಾಟ ಅಲ್ಲ ನಿಮಗೆ, ಆಗುತ್ತಾ? ಅಷ್ಟೊಂದು ಸಾಧ್ಯತೆ ಇದೆ, ನಿಮ್ಮಲ್ಲಿ ಅವಕಾಶ ಇದೆಯಾ ಅದು?
1 ಲಕ್ಷ ಅಂತ ಹೇಳ್ತಾ ಇಲ್ಲ, ಅಟ್ಲೀಸ್ಟ್ ಒಂದು 2,000 3,000 ಜನಕ್ಕಾದ್ರೂ ಉದ್ಯೋಗ ಒದಗಿಸ್ಕೊಡ್ಬೇಕು ಅನ್ನೋದು ನನ್ನ ಮೊದಲನೆಯಿಂದನೂ ನನಗೆ ಅದು ಆಸೆ ಇದೆ. ಅದನ್ನು ಈಡೇರಿಸ್ಬೇಕು ಅಂತ ಸತತ ಪ್ರಯತ್ನ ಪಡ್ತೀನಿ.
ಈ ಕೆಂಗೇರಿ ಉಪನಗರದಲ್ಲಿ ಏನು ಕಚೇರಿ ಮಾಡಿದಿರಲ್ಲ, ಅಲ್ಲಿ ಶಿಥಿಲೀಕರಣ ಘಟಕ ಇಲ್ಲ, ಏನಿಲ್ಲ, ನಿಮ್ಮ ಒಂದು ಸ್ವಾರ್ಥಕ್ಕದು ಮಾಡಿದಿರಿ ಅಂತ ಚುನಾವಣಾ ಪೂರ್ವದಲ್ಲಿ ಬಂದಂಥ ಮಾತುಗಳು, ಅದು ಸಾಕಾಗತ್ತಾ ಜಾಗ ಅಥವಾ ಒಂದು ದೊಡ್ಡ ಜಾಗದ ವ್ಯವಸ್ಥೆ ಬಗ್ಗೆ ಏನು ಚಿಂತನೆಯಲ್ಲಿದ್ದೀರಾ?
ಈಗ ನಮ್ಮದು ಅರ್ಧಿ ಹಂಚು ಹೋಗಿತ್ತು. ಯಶವಂತಪುರಕ್ಕೆ ವರ್ಷ, ಇದು ಉತ್ತರ ತಾಲೂಕು ವರ್ಷ ಸೇರಿತ್ತು, ಮಾಗಡಿ ಕೋರ್ಟ್ ಸೇರಿತ್ತು, ಈ ಕಡೆ ಕನಕಪುರ ಸೇರಿತ್ತು. ಅದನ್ನು ನಾನು ಒಂದುಗೂಡಿಸಿ ಯಶವಂತಪುರ ಕ್ಷೇತ್ರದಲ್ಲಿ ಈಗ ನಮ್ಮಲ್ಲಿ ಇಬ್ಬರು ಗೆದ್ದರು, ಇಬ್ಬರು ನಮ್ಮ ಕ್ಷೇತ್ರಕ್ಕೆ ಏನೂ ಮಾಡಲಿಲ್ಲ. ಅದು ನಮ್ಮ ಕ್ಷೇತ್ರ ಇದ್ದರೆ ಅಭಿವೃದ್ಧಿ ಮಾಡ್ಬೋದು ಅಂತ ಒಂದೇ ಕ್ಷೇತ್ರ ಮಾಡಿದ್ದೀವಿ. ಎಲ್ಲ ಕಡೆಯಿಂದ ಮಧ್ಯಭಾಗದಲ್ಲಿ ಇದೆ ಅಂತ ಇಲ್ಲಿ ಆಫೀಸ್ ಮಾಡಿದ್ದೀನಿ. ಅಲ್ಲೊಂದು ಜಾಗ, ಸರ್ಕಾರಿ ಜಾಗ ನೋಡಿದ್ದೀವಿ, ಶಾಸಕರು ಮಾಡಿಕೊಡ್ತೀವಿ ಅಂತ ಒಪ್ಕೊಂಡಿದ್ದಾರೆ. ಇನ್ನೊಂದು ವರ್ಷದಲ್ಲಿ ಜಾಗ ತಗೊಂಡು ಬಿಲ್ಡಿಂಗ್ ಕಟ್ಟೋಕ್ಕೆ ಪ್ರಯತ್ನ ಪಡ್ತೀನಿ.
ಸರ್, ಈಗ ಚುನಾವಣೆ ಮುಗೀತು, ಒಂದಷ್ಟು ಜನ ಓಟ್ ಹಾಕಿದ್ರು, ಒಂದಷ್ಟು ಜನ ಓಟ್ ಹಾಕಲಿಲ್ಲ. ಅದು ದ್ವೇಷದ ರಾಜಕಾರಣ ಏನಾದ್ರು ಇಟ್ಕೋತೀರಾ ಅಥವಾ ಪ್ರಾಮಾಣಿಕವಾಗಿ ಸಹಕಾರ ಸಹಕಾರ ಅಂತ ಹೇಳ್ಕೊಂಡೇ ಬಂದಿದ್ರಿ, ಅದನ್ನು ಮುಂದುವರಿಸ್ತೀರಾ?
ನಾನು ದಳದಲ್ಲಿದ್ದರೂ ಶಾಸಕರು ನನ್ನ ವ್ಯಕ್ತಿತ್ವ ನೋಡಿ, ನನ್ನ ಕೆಲಸ ಕಾರ್ಯ ನೋಡಿ ನನಗೆ ನಾಮಿನಿ ಡೈರೆಕ್ಟ್ರು ಮಾಡಿದ್ರು. ಅದು ಇವಾಗ ನಾನು ಅವ್ರ ಜೊತೆಲೇ ಇರೋದ್ರಿಂದ ನನಗೆ ದ್ವೇಷ ಅನ್ನೋದು ಗೊತ್ತೇ ಇಲ್ಲ. ನಾನು ಎಲ್ಲರನ್ನೂ ಒಟ್ಟಿಗೆ ತಗೊಂಡು ಹೋಗ್ತೀನಿ. ಹಂಗೆ ದ್ವೇಷ ಇದ್ದರೆ ನಾನು ಆಪೋಸಿಟ್ಟು ಡೈರಿ ಒಳಗೆ ನಾನೇ ಫರ್ನಿಚರ್ ಕೊಡಿಸಿದ್ದೆ ನಾನು ನಾಮಿನಿ ಆಗಿದ್ದಾಗ. ಆ ದ್ವೇಷ ನಾನಿಲ್ಲ, ನನಗೆಲ್ಲರೂ ಒಂದೇ.
ಈಗ ಕಾವೇರಿ ಕೃಷ್ಣಪ್ಪನವರು ಯಶವಂತಪುರ ಕ್ಷೇತ್ರದೊಳಗೆ ಹಾಲು ಒಕ್ಕೂಟದ ಪರವಾಗಿ ಸಾಕಷ್ಟು ಪ್ರಬಲವಾಗಿ ಕೆಲಸ ಮಾಡ್ತಾರೆ ಅಂತಕ್ಕಂಥ ವಿಶ್ವಾಸ ಎಲ್ಲರೂ ಇಡ್ಬೋದು.
ಹೌದು, ಇಡ್ಬೋದು. ಶಾಸಕರ ಜೊತೆ ಇರೋದ್ರಿಂದ ನನಗೆ ಕೆಲಸ ಮಾಡಲು ತುಂಬ ಸುಲಭ. ಅದರಿಂದ ನಾನು ನಮ್ಮ ಕ್ಷೇತ್ರಕ್ಕೆ ಹೆಚ್ಚಿನ ರೀತಿ ಸಹಾಯ ಮಾಡ್ತೀನಿ.
ಚುನಾಯಿತರಾಗಿದ್ದ ಮೇಲೆ ನೀವು ಚುನಾಯಿಸಿದಂಥವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಅವರು ನನಗೆ ನನ್ನ ಕೆಲಸ ನೋಡಿ ದುಡ್ಡಿಗೆ ಆಸೆ ಪಡ್ದಾನೆ ನನಗೆ ಓಟ್ ಹಾಕಿದ್ದಾರೆ. ಆ ವಿಶ್ವಾಸನ ನಾನು ಉಳಿಸ್ಕೋತೀನಿ.
ಬೆಂಗಳೂರು ದಕ್ಷಿಣ ತಾಲೂಕಿನಿಂದ ಹಾಲು ಉತ್ಪಾದಕರ ಸಂಘಕ್ಕೆ ಆಯ್ಕೆಯಾದ ಕೆ.ಎಂ. ಕೃಷ್ಣಯ್ಯ ಅವರನ್ನು ಅಭಿನಂದಿಸುವುದು ಮುಖ್ಯ. ಆದರೆ ಈ ಚುನಾವಣೆಯಲ್ಲಿ ಗೆಲ್ಲುವುದಕ್ಕಿಂತ ಒಂದು ರೀತಿ ಸೋತಿದ್ದೇವೆ ಎಂದರೆ ತಪ್ಪಲ್ಲ. ಎಸ್.ಟಿ. ಸೋಮಶೇಖರ್ ಕೃಷ್ಣಯ್ಯನವರಿಗೆ ಸಾರಥಿಯಾಗಿ ಮುಂದುವರಿಯದಿದ್ದರೆ ಕಷ್ಟವಾಗುತ್ತಿತ್ತು. ಕೃಷ್ಣಯ್ಯ ಅರ್ಜುನನಾಗಿ, ಸೋಮಶೇಖರ್ ಸಾರಥಿಯಾಗಿ ಚುನಾವಣೆಯಲ್ಲಿ ಗೆದ್ದಿದ್ದೇವೆ ಎಂದು ಚಿಕ್ಕನಹಳ್ಳಿ ಪಂಚಾಯಿತಿ ಮಾಜಿ ಅಧ್ಯಕ್ಷ ಮುಖಂಡ ಉಮಾಶಂಕರ್ ಹೇಳಿದರು. ಅವರು ಬಂಡೇಮಠದಲ್ಲಿ ನಡೆದ ಕೆ.ಎಂ. ಕೃಷ್ಣಯ್ಯ ಅಭಿನಂದನಾ ಸಮಾರಂಭದಲ್ಲಿ ಮಾತನಾಡುತ್ತಾ, ಶನಿದೇವರ ಮೇಲೆ ಆಣೆ ಮಾಡಿಸಿದರೂ ಕೂಡ ಕೆಲವೊಬ್ಬರು ಕೈ ಕೊಟ್ಟರು, ನಮ್ಮನ್ನು ಕೈ ಹಿಡಿದಿದ್ದೇ ಶನಿದೇವರು ಎಂದು ಪೂರ್ಣ ವಿಷಯವನ್ನು ತಿಳಿಸಿದರು.
ಹಾಕಿದ ಎಫರ್ಟು ಕಾವೇರಿ ಕೃಷ್ಣಪ್ಪನ ಗೆಲುವಿಗೆ ನಮ್ಮ ಶಾಸಕರು ಹಾಕಿದ ಎಫರ್ಟು ನೋಡಿದ್ರೆ ಇದು ನಮ್ಗೆ ಗೆಲುವಲ್ಲ, ಸೋಲು. ಮಹಾಭಾರತದ ಕುರುಕ್ಷೇತ್ರ ನೆನಪು ಬರ್ತದೆ. 100 ಜನ ಪಾಂಡವರನ್ನ ಕೌರವರನ್ನ ಕುಂಡ್ರಿಸ್ಕೊಂಡು ಸಾರಥಿಯಾಗಿ ಬಸ್ಸನ್ನ ಮುಂಭಾಗದಲ್ಲಿ ಕೂತ್ಕೊಂಡು ಶಾಸಕರು ಕರ್ಕೊಂಡು ಓಟಕ್ಕೆ ಹೋದರು. ಮಧ್ಯ ಶನೇಶ್ವರನ ದೇವಸ್ಥಾನ ಸಿಕ್ತು. ಅಲ್ಲಿ ನಮಗೆ ಶನಿ ಹಿಡ್ಕೊಂಡು ಹೆಗ್ಲೇ ಇರ್ತು. ನಾನು ಅವಾಗಲೇ ಅಂದ್ಕೊಂಡೆ, 100 ಜನದ ಜೊತೇಲಿ ಹೋಯ್ತಾ ಇದ್ದೀವಿ, ನಮ್ಗೆ ಯಾಕೋ ಸೋಲ್ ಕಾಣಿಸ್ತದೆ ಅಂತ ನನ್ನ ಸ್ನೇಹಿತನಿಗೆ ಹೇಳಿದೆ. ಅಲ್ಲಿ ಕರೆಕ್ಟಾಗಿ ಶನಿಮಾತ್ಮ ನಮ್ಮ ಪಾಲಿಗೆ ಬಂದರು. ಅಲ್ಲಿ ಇಳಿಸಿ ನಾವು ಶನಿಮಾತ್ಮನಿಗೆ ಮೊರೆ ಬಿದ್ದು ಅಲ್ಲಿ ನಮಗೆ ಗೆಲುವು ಕಂಡಿದ್ದು. ಏನಾದರೂ ನಾವು ಶನಿಮಾತ್ಮನ ದಾಟಿ ಹೋಗ್ಬಿಟ್ಟಿದ್ರೆ ಅಲ್ಲಿದ್ದವ್ರು ಅವರು 5 ಜನ ಪಾಂಡವರು, ನಾವು ಅಂದ್ಕೊಂಡಿದ್ದೀವಿ ನಾವು ಪಾಂಡವರು ಧರ್ಮ ಅಂತ. ನಾವು 100 ಜನ ಕರ್ಕೊಂಡು ಹೋದೋ ಪಾಂಡವರಿಲ್ಲ, ಅದು ನಾವು ಕೌರವರಾಗ್ಬಿಟ್ಟು. ಹಾಕಿದ್ದು ಓಟು 66 ಓಟು. ಪಾಂಡವರು ಎಲ್ಲಿ ಕೂತಿದ್ರು, ಯುದ್ಧಕ್ಕೆ ಆಗಲೇ ಬಂದು ಓಟಿಂಗ್ ಸೆಂಟ್ರ್ ಮುಂದೆ 5 ಜನ ನಿಂತಿದ್ರು ಅವರು. ನಾವು 100 ಜನ ಕರ್ಕೊಂಡು ಹೋದವ್ರು ನಾವೇ ಕೌರವರು. ನಾವೇನಾದರೂ ಶನಿ ಮಹಾತ್ಮನ ಮರೆ ಹೋಗ್ಲಿಲ್ಲ ಅಂದಿದ್ರೆ ನಮಗೆ ಸೋಲು ಕಟ್ಟಿಟ್ಟು ಬುತ್ತಿ. ಅವರು ಮೊದಲಾಗೇನೆ ಏನಾಯ್ತು ವಾತಾವರಣ, ಅವರು ಎಲ್ಲ ದುಡ್ಡು ಕೊಟ್ಟು ಶನಿ ಮಹಾತ್ಮನ ಫೋಟೋನೇ ಪ್ರಮಾಣ ಮಾಡಿಸಿದ್ರಂತೆ. ನಮ್ಮ ದೇವಸ್ಥಾನದಿಂದ ಬಸ್ಸಿಗೆ ಬಂದವರು ಅಲ್ಲೇನೆ ಕೆಲವರು ಏನು ಹೇಳಿದ್ರಂತೆ, ಸ್ವಾಮಿ ನಾವು ಅಲ್ಲೂ ಕೈ ಮುಗಿದ್ಬಿಟ್ಟಿದ್ದೀವಿ, ಇಲ್ಲಿ ನಾವೆಲ್ಲ ಶನಿಮಾತ್ಮನ ಮರೆ ಹೋಗ್ಸಿದ್ದು ಆಲೋಚಿಸಿದ್ದು ಅವರು, ನಮ್ಮ ಮೇಲೆ ದೃಷ್ಟಿ ಬೀರ್ಬೇಡ ಅಂತ ಅದೇ ಬಸ್ಸಲ್ಲಿ ಮಾತಾಡಿದ್ರಂತೆ. ಶಾಸಕರು ಮುಂದೆ ಕೂತಿದ್ದಾಗೆ ನನ್ನ ಒಬ್ಬ ಅಧ್ಯಕ್ಷ ನಮ್ಮ ದೋಣೆನಹಳ್ಳಿಯನ್ನು ಹೇಳ್ದ, ಅಣ್ಣ ಅಲ್ಲಿ ಹಾಲು ಇದ್ಬಿಟ್ಟು ಬಂದು ನಾವೆಲ್ಲ ಉಯಿಸಿದ್ದು ಅವರು ನಮ್ಮ ಮೇಲೆ ದೃಷ್ಟಿ ಬೀರ್ಬೇಡಪ್ಪ ಅಂತ ಅನ್ಕೊ ಬಂದರು. ಓ ಇಲ್ಲೂ ಕಯ್ಯ. ಅವಾಗ ಅರ್ಥ ಆಯಿತು, ಯಾರು ಜಾಸ್ತಿ ಶನಿಮಾತ್ಮನಿಗೆ ಮೊರೆ ಹೋಗವ್ರೆ ಅವರು 59 ಜನಕ್ಕೆ ಮಾತ್ರ ಫೋಟೋ ಮುಟ್ಸಿದ್ರು, ಅವ್ರದ್ದೆಲ್ಲ ಓಟ್ ಬಿತ್ತು.
ಅವ್ರ ಕೈಗೆ ಸಿಕ್ಕಲಿಲ್ಲ, ಮಿಕ್ಕಿದ್ದವರು ಸಿಕ್ಕಿದ್ರೆ ನಮ್ಮ ಕತೆ ಅಷ್ಟೇ, ನಾವು ಎತ್ತಾಕೊಂಡು ಹೊಂಟೋಗ್ಬಿಟ್ಟಿದ್ದೆ 3 ದಿವಸ. ಅವ್ರ ಕೈಗೆ ಸಿಕ್ಕಿಸ್ಲಿಲ್ಲ ನಾವು. ಅವ್ರು ಏನಾನ ಸಿಕ್ಕಿದ್ರೆ ಫಸ್ಟ್ ಶನಿಮಾತ್ಮನ ಮೊರೆ ಉಕ್ಕಿದವ್ರು ಅವರು. ಯಾರ್ಯಾರು ಶನಿಮಾತ್ಮನ ಮೊರೆ ಉಕ್ಕಿದ್ರು ಅವ್ರಿಗೆಲ್ಲ ಅವ್ನು ಕರೆಕ್ಟಾಗೇ ಅಭಯ ಕೊಟ್ಟ. ಅವ್ರು 59 ಜನದ ಫೋಟೋ ಮುಟ್ಸಿದ್ರು, ನಾವು 66 ಜನದ ಫೋಟೋ ಮುಟ್ಸಿದ್ದು. ಅಲ್ಲಲ್ಲ, ಅಧ್ಯಕ್ಷರದಲ್ಲ, ವಾಸ್ತವಾಂಶ ದೇವರು. ಕೊನೆಗೆ ನೋಡಿ, ಶನಿನೇ ನಮ್ಮನ್ನ ಗೆಲ್ಲಿಸವನೇ ಅನ್ನೋದಕ್ಕೆ 7 ಓಟು, 7.5. ಶನಿ ನಾವು ಪೂಜೆ ಮಾಡ್ದೋ 7 ಓಟಿಂದ ಗೆದ್ದೋ. ನಮ್ಮ ಕಾರ್ಯಕ್ರಮದಿಂದ ನಾವು ಗೆದ್ದಿಲ್ಲ, ಶನಿದೇವರ ಕೃಪೆಯಿಂದ ಗೆದ್ದಿದ್ದೀವಿ ಅನ್ನೋದು ನನ್ನ ಅರ್ಥ. 7 ಓಟು. ಮೊನ್ನೆ ನೋಡಿ ಎಷ್ಟು 11 ಜನ ಒಳಗೆ ಸನ್ಮಾನ RCB ಗೆದ್ದವ್ರಿಗೆ. ಸೇಮ್ ಈಚೆ ಬಂದರೆ 11 ಜನಕ್ಕೆ ಪರಿಹಾರ ಸತ್ತೋದ್ರು ಅಂತ. ಅಲ್ಲಿ ಒಳಗಡೆ ಸನ್ಮಾನ, ಈಚೆ ಪರಿಹಾರ ಮುಖ್ಯಮಂತ್ರಿಯಿಂದ. 11 ಜನಕ್ಕೂ 11 ಜನಕ್ಕೂ ಟ್ಯಾಲಿ, ಇಲ್ಲಿ 7 ಓಟ್ಗೂ 7 ಓಟ್ಗೂ ಟ್ಯಾಲಿ. ಶನಿ ಮಹಾತ್ಮ 7, 7ನೇ ಮನೇಲಿ ನಾವು ಗೆದ್ದಿದ್ದು 7 ಓಟಿಂದ. ಇದು ನಾನು ಅಂದ್ಕೊಂಡಿರೋದು. ಸೊ ಹಿಂಗಾಗಿ ಯಾವುದೇ ಇಲ್ಲದೆ, ದೇವ್ರ ಕೃಪೆ ಇಲ್ಲದೆ ಏನೂ ಆಗಲ್ಲ. ನಾವು ದೇವ್ರ ಕೃಪೆ ಇದ್ದಿದ್ದಕ್ಕೆ ಗೆದ್ದಿದ್ದು ಅಂತ. ಅದ್ರ ಜೊತೆಗೆ ಅರ್ಜುನನ ಮುಂದೆ ಹೆಂಗೆ ಶ್ರೀಕೃಷ್ಣ ಸಾರಥಿಯಾಗಿ ನಿಂತ್ಕೊಂತಾನೆ, ಕಾವೇರಿ ಕೃಷ್ಣಪ್ಪನ ಸಾರಥಿಯಾಗಿ ನಮ್ಮ ಎಸ್ ಟಿ ಸೋಮಶೇಖರ್ ಮುಂದೆ ನಿಂತಿದ್ರಿಂದ ಈ ಗೆಲುವು. ಇಲ್ಲ ಅಂದಿದ್ರೆ ನಮ್ಮ ಕತೆ ಅದೋಗತಿ, ನಾವಿವತ್ತು ತಲೆ ಬಗ್ಗಿಸ್ಬೇಕಾಗಿತ್ತು. ಶ್ರೀಕೃಷ್ಣ ನಮ್ಮ ಕಡೆ ಇದ್ದಿದ್ದಕ್ಕೆ ನಮಗೆ ಗೆಲುವಾಯಿತು. ಆ ಶ್ರೀಕೃಷ್ಣ ನಮ್ಮ ಶಾಸಕರಾದ ಎಸ್ ಟಿ ಸೋಮಶೇಖರ್ ಅವ್ರಿಗೆ ಇವತ್ತಿನ ಸಂಭ್ರಮ ಸಲ್ಲಬೇಕಾಯ್ತದೆ. ನಾವು ಅಭಿನಂದನೆ ಅವ್ರಿಗೇನೆ, ಯಾಕಂದರೆ ನಾವು ಕರ್ಕೊಂಡೋಗಿರ್ಬೋದು, ಎಲ್ಲರನ್ನೂ ನೋಡ್ಕೊಂಡಿರ್ಬೋದು. 280 ಜನನ ಕರ್ಕೊಬಂದು MLA ಕೈ ಕೊಟ್ಟು ಲಾಸ್ಟ್ ದಿವಸ ನಾವು ನಮ್ಮ ಸ್ನೇಹಿತ ಹೇಳ್ದ, ಏನಿಲ್ಲ ಹುಡುಗ ಹೆಂಗಂತೀಯ, ಯಾಕೋ ಇಲ್ಲಿ ಎಲ್ಲ ಲೀಡರ್ಗಳು ಕೆಲವ್ರು ನೋಡಿದ್ರೆ ನನಗೆ ಯಾಕೋ ಡೌಟ್ ಬರ್ತದೆ ಅಂದೆ. ಇದೇನು ನಮ್ಮ ಮನಸ್ಸಲ್ಲಿರೋ ತಳವಳ ಆ ಥರನೇ ಇತ್ತು. ರಿಸಲ್ಟ್ ಬರೋ ಗಂಟ ನಮಗಿರೋದು ತಳವಳ ಹೋಗೇ ಇರಲಿಲ್ಲ. ಗೆಲುವಿನ ಇವತ್ತು ಆಚರಣೆ ಅನುಭವ ಆಚರಿಸಕ್ಕೆ ಬಂದಿದ್ದೀವಿ. ಆದರೆ ಇದು ಸಂಭ್ರಮ ಜಾಸ್ತಿ ದಿವಸ ನಾವು ಈ RCB ದಂಗೆ ಆಗಬಾರ್ದು. ಇದೇ ಸೋತಿರೋರು ಸೋಲಿನ ದಿನದಿಂದ ಗೆಲುವವರೆಗೂ ಛಲ ತೋಡ್ತಾರಂತೆ. ನಾವು ಸೋತಿ ಗೆದ್ದು ಏನಾದರೂ ಮೈ ಮರೆತ್ರೆ ಮುಂದೆ ಸೋಲಿನ ರುಚಿ ನಾವು ಅನುಭವಿಸ್ಬೇಕಾಯ್ತದೆ. ಆದ್ದರಿಂದ ಇವತ್ತಿಂದನೇ ನೀವು ಗೆಲುವನ್ನ ಹೆಂಗೆ ಇವತ್ತು ಆಚರಿಸ್ತಾ ಇದ್ದೀರೋ ಅದೇ ಪ್ರಕಾರ ಎಸ್ ಟಿ ಸೋಮಶೇಖರ್ ಅವರ ಕೈ ಬಲಪಡಿಸಿ ಪ್ರತಿಯೊಂದು ಎಲೆಕ್ಷನ್ಗೂ ಇದೇ ಥರ ಸಂಭ್ರಮ ಆಚರಿಸ್ರಿ ಅಂತ ಹೇಳ್ತಾ, ಇವತ್ತಿಗೆ ಏನು ಸಂಭ್ರಮ ಆಚರಿಸಕ್ಕೆ ಬಂದಿದ್ದೀರಾ ನಿಮಗೆಲ್ಲ ನನ್ನ ಅಭಿನಂದನೆಗಳನ್ನು ತಿಳಿಸ್ತಾ.
ಸಮಾರಂಭದಲ್ಲಿ ಚಿಕ್ಕನಹಳ್ಳಿ ಪಂಚಾಯಿತಿ ಕಾಂಗ್ರೆಸ್ ಮುಖಂಡ ಮಂಜುನಾಥ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ಸಮಾರಂಭದಲ್ಲಿ ಮತ್ತೊಬ್ಬ ನಿರ್ದೇಶಕ ರಾಜಕುಮಾರ್ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಸ್ಥಳೀಯ ಮುಖಂಡರು ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ಸಮಾರಂಭದಲ್ಲಿ ಮಾಜಿ ಸಚಿವ, ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ರಾಜ್ಯಾಧ್ಯಕ್ಷ ಎಚ್.ಎಂ. ರೇವಣ್ಣ ಅವರ ಧರ್ಮಪತ್ನಿ ನಿಧನರಾದ ಹಿನ್ನೆಲೆಯಲ್ಲಿ ಅವರಿಗೆ ಹಾಗೂ RCP ವಿಜಯೋತ್ಸವದಲ್ಲಿ ನಿಧನರಾದ 11 ಜನರಿಗೆ, ವಿಮಾನ ದುರಂತದಲ್ಲಿ ಮಡಿದ ಹಲವರಿಗೆ ಒಂದು ನಿಮಿಷ ಮೌನ ಆಚರಿಸಿ ಸಂತಾಪ ಸೂಚಿಸಲಾಯಿತು. ಈ ಸಂದರ್ಭದಲ್ಲಿ ಯಶವಂತಪುರ ಕ್ಷೇತ್ರ ಶಾಸಕ ಎಸ್ ಟಿ ಸೋಮಶೇಖರ್ ಅವರಿಗೆ ಬೆಳ್ಳಿ ಗದೆ ನೀಡಿ ಅಭಿನಂದಿಸಲಾಯಿತು.